Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಫರಂಗಿಪೇಟೆಯ ದಿಗಂತ್ ನಾಪತ್ತೆಯಾಗಿ ಇವತ್ತಿಗೆ ಹನ್ನೆರಡು ದಿನ ಕಳೆದಿದೆ. ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಮನೆಯಿಂದ ಹೊರಗೆ ಬಂದಂತಹ ಬಾಲಕ, ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿ ಇದುವರೆಗೂ ಪತ್ತೆಯಾಗಿಲ್ಲ. ನಮ್ಮ ಪೊಲೀಸ್ ವ್ಯವಸ್ಥೆ ಹನ್ನೆರಡು ದಿನ ಆದ್ರೂ ಕೂಡ ಒಬ್ಬ ವ್ಯಕ್ತಿಯನ್ನ ಆತ ಏನಾದ ಅನ್ನೋದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಡೋದಕ್ಕೆ, ಒಂದು ಮಾಹಿತಿಯನ್ನ ಕೊಡೋದಕ್ಕೆ ಅಥವಾ ತನಿಖೆಯಲ್ಲಿ ಒಂದು ಎಂಡನ್ನ ತಲುಪೋದಕ್ಕೆ ಫೇಲ್ಯೂರ್ ಆಗ್ತಾ ಇದೆ ಅನ್ನೋದಾದ್ರೆ ಬಹುಶಃ ಇದನ್ನ ಏನಂತ ಕರಿಬೇಕು ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ದಿಗಂತ್ ನಾಪತ್ತೆ ಹಿಂದೆ ಸಾಕಷ್ಟು ಊಹಾಪೋಹಗಳು ಬರ್ತಾ ಇದೆ, ಸಾಕಷ್ಟು ಅನುಮಾನಗಳು ಬರ್ತಾ ಇದೆ. ದಿಗಂತ್ ಆ ಕಡೆ ಹೋಗಿದ್ದಾನೆ, ಈ ಕಡೆ ಹೋಗಿದ್ದಾನೆ, ಅವರನ್ನ ಕೆಲವರು ಕಿಡ್ನಾಪ್ ಮಾಡಿದ್ದಾರೆ, ಮಂಗಳ ಮುಖ್ಯರು ಕಿಡ್ನಾಪ್ ಮಾಡಿದ್ದಾರೆ, ಅಥವಾ ಇದಕ್ಕೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ಕಥೆಗಳು ಬರ್ತಾ ಇದೆ. ಅದೇನೇ ಇರ್ಲಿ, ಯಾವುದೇ ಸತ್ಯ ಇರ್ಲಿ, ಆದ್ರೆ ಅದಕ್ಕೊಂದು ತಾತ್ವಿಕ ಅಂತ್ಯ ಬೇಕಲ್ಲ, ಅದಕ್ಕೊಂದು ಸಾಕ್ಷಿ ಬೇಕಲ್ವಾ? ಪೊಲೀಸರೊಂದು ತನಿಖೆ ಮಾಡಿದ ನಂತರ ಅದಕ್ಕೊಂದು ರಿಸಲ್ಟ್ ಅಂತ ಬೇಕಲ್ಲ. ಅದು ಬರ್ದ ಹೊರತಾಗಿ ನಾವು ಯಾವ ಊಹಾಪೋಹಗಳನ್ನು ಕೂಡ ನಂಬೋದಕ್ಕೆ ಸಾಧ್ಯ ಇಲ್ಲ. ಕಾನೂನಿನ ಪ್ರಕಾರ ಅದು ಪ್ರೂವ್ ಆಗ್ಲೇಬೇಕು, ಅದು ಪೊಲೀಸರ ಮತ್ತೊಂದು ವ್ಯವಸ್ಥೆಯ ಕರ್ತವ್ಯ ಕೂಡ. ಆದ್ರೂ ಕೂಡ ಇಷ್ಟೆಲ್ಲ ಆದ್ರೂ ನಮ್ಗೆ ಪೊಲೀಸ್ ವ್ಯವಸ್ಥೆ ಮೇಲೆ ಭರವಸೆ ಇದೆ ಅಂತ ಹೇಳೋದಾದ್ರೆ, ಪೊಲೀಸರು ಯಾಕೆ ಇಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಪೊಲೀಸರು ಯಾಕೆ ಹಿನ್ನಡೆ ಮಾಡ್ತಾ ಇದ್ದಾರೆ? ಒಂದು ಮೊಬೈಲ್ ಪಾಸ್ವರ್ಡ್ ಅನ್ನ ಅಥವಾ ಮೊಬೈಲ್ ಸೆಕ್ಯೂರಿಟಿಯನ್ನ ಬ್ರೇಕ್ ಮಾಡೋದಕ್ಕೆ ಇಷ್ಟು ಟೈಮ್ ಬೇಕಾ, ಅಥವಾ ಅಷ್ಟೊಂದು ಕಷ್ಟ ಆಗಿದ್ಯಾ ಪೊಲೀಸರಿಗೆ? ಎಂತೆಂಥ ಕ್ಲಿಷ್ಟಕರ ಸಂಗತಿಗಳನ್ನ, ಕ್ಲಿಷ್ಟಕರವಾದಂತಹ ಪ್ರಕರಣಗಳನ್ನ, ಕ್ರೈಮ್ ಸೀನ್ಗಳನ್ನ ಭೇದಿಸ ಮಾಡೋ ಪೊಲೀಸರಿಗೆ ದಿಗಂತ್ ಪ್ರಕರಣ ಯಾಕೆ ಇಷ್ಟೊಂದು ಕಬ್ಬಿಣದ ಕಡಲೆಯಾಗಿ ಕಾಡ್ತಾ ಇದೆ? ಒಂದು ಸಣ್ಣ ಸುಳಿವು ಕೂಡ, ಒಂದು ಸಣ್ಣ ಅಪ್ಡೇಟ್ ಕೂಡ ಯಾಕೆ ಸಿಗ್ತಾ ಇಲ್ಲ? ಅಥವಾ ಇದರಿಂದ ಬೇರೆ ಏನಾದ್ರೂ ಒತ್ತಡ ಇದೆಯಾ? ಸದ್ಯದ ಮಟ್ಟಿಗೆ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ದಿಗಂತ್ ನಾಪತ್ತೆ ಆಗಿದ್ರಿಂದ ಅವರ ಅಪ್ಪ ಅಮ್ಮನ ಪರಿಸ್ಥಿತಿ ಹೇಳೋದಕ್ಕಾಗ್ತಾ ಇಲ್ಲ. ಮಗನನ್ನ ಕಳ್ಕೊಂಡ ಅಥವಾ ಮಗ ಬಂದಿಲ್ಲ, ಮಗನ ದಾರಿಯನ್ನ ಕಾಣ್ತಾ ಅನ್ನ ನೀರು ಬಿಟ್ಟು ಕಾಯ್ತಾ ಇದ್ದಾರೆ. ಸಹಜವಾಗಿ ಇಡೀ ಕುಟುಂಬ ಇಲ್ಲಿ ದುಃಖತಪ್ತವಾಗಿದೆ. ಆದ್ರೆ ಒಂದಷ್ಟು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಬೇಕಾಗಿದೆ. ಆದ್ರೆ ಇಲ್ಲಿ ಕೇವಲ ದಿಗಂತ್ ಅಲ್ಲಿ ಹೋದ, ಇವರ ಜೊತೆ ಹೋದ ಅನ್ನೋದಕ್ಕಿಂತ ಅಲ್ಲಿ ಫರಂಗಿಪೇಟೆಯಲ್ಲಿ ಕೆಲವು ಸಮಸ್ಯೆಗಳಿದೆ. ಇದನ್ನ ಸಾಕಷ್ಟು ಜನ ಬೊಟ್ಟು ಮಾಡಿ ತೋರಿಸ್ ತೋರಿಸ್ತಾ ಇದ್ದಾರೆ. ಅಲ್ಲಿ ಗಾಂಜಾ ಮಾರಾಟಗಾರರ, ಗಾಂಜಾ ಆ ಪುಂಡರ್ ಏನಿದ್ದಾರೆ ಅವರು ಒಂದಷ್ಟು ಜನ ಕಿರಿಕ್ ಮಾಡ್ತಾರೆ, ಸಾಕಷ್ಟು ಜನರಿಗೆ ತೊಂದರೆ ಕೊಟ್ಟಿದ್ದಾರೆ, ತುಂಬಾ ಜನರಿಗೆ ಹೊಡೆದಿದ್ದಾರೆ, ಎಷ್ಟೋ ಅಮಾಯಕರನ್ನಲ್ಲಿ ಹಿಂಸೆ ಮಾಡಿದ್ದಾರೆ. ಹಾಗೆ ಮಂಗಳಮುಖ್ಯರ ಕಾಟ ಕೂಡ ಇದೆ. ಅದೇನೇ ಇರ್ಲಿ, ಹಾಗಾದ್ರೆ ಪೊಲೀಸರಿಗೆ ಇದರ ಬಗ್ಗೆ ಗೊತ್ತಿಲ್ವಾ? ಆ ಗಾಂಜಾ ವ್ಯಸನಿಗಳು ಯಾರಿದ್ದಾರೆ, ಅವರಿಂದ ತೊಂದರೆಗೊಳಗಾದಂತವ್ರು ಯಾರಿದ್ದಾರೆ, ಅವರಿಂದಾಗಿರುವ ಸಮಸ್ಯೆಗಳಿಗೆ ಯಾಕೆ ಪರಿಹಾರ ಸಿಗ್ತಾ ಇಲ್ಲ? ಒಂದು ಹಂತದಲ್ಲಿ ಇಲ್ಲಿ ಗಾಂಜಾ ಮತ್ತೊಂದು ವಿಚಾರ ಆದ್ರೆ, ಇನ್ನು ಕೆಲವರು ಇದನ್ನ ಬೇರೆ ಬಣ್ಣ ಧರ್ಮಗಳ ಮಧ್ಯೆ, ಕೋಮುದ ಕೋಮು ಸೌಹಾರ್ದತೆ ಮಧ್ಯೆ ಬೆಂಕಿ ಇಡೋ ಪ್ರಯತ್ನ ಮಾಡ್ತಾರೆ. ಇಡೀ ಫರಂಗಿಪೇಟೆಯಲ್ಲಿ ಕೇವಲ ಒಂದು ಕಮ್ಯುನಿಟಿಯವರು ಮಾತ್ರ ಇದ್ದಾರೆ, ಮತ್ತೊಬ್ಬರಿಗೆ ಅವಕಾಶ ಕೊಡೋದಿಲ್ಲ. ಕೇವಲ ಐನೂರು ಆರ್ನೂರು ಮನೆಗಳು ಮಾತ್ರ ಇದೆ, ಅವರನ್ನು ಕೂಡ ಇಲ್ಲಿ ಒಕ್ಕಲ ಬೀಸುವ ಪ್ರಯತ್ನ ಆಗ್ತಾ ಇದೆ. ಹೀಗೆ ನಾನಾ ಬಣ್ಣಗಳು ಬರೆಯುತ್ತೆ, ಅದೆಲ್ಲ ಸೈಡ್ಗೆ ಇಡೋಣ. ಆದ್ರೆ ಫರಂಗಿಪೇಟೆಯ ನಿಜವಾದ ಮುಖ ಏನು, ಫರಂಗಿಪೇಟೆಯ ಪರಿಸ್ಥಿತಿ ಹೇಗಿದೆ, ಫರಂಗಿಪೇಟೆಯ ವಾತಾವರಣ ಹೇಗಿದೆ, ನಮ್ಮ ಪೊಲೀಸ್ ವ್ಯವಸ್ಥೆ ಹೇಗೆ ಸ್ಪಂದಿಸ್ತಾ ಇದೆ ಅನ್ನೋದನ್ನ Bhajarangadala ದ ಸಂಘಟಕರು, ಹೋರಾಟಗಾರರು ಮತ್ತು ದಿಗಂತ್ನ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಆತನಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿರುವಂತಹ ನಾಯಕರು ಈಗ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ದಿಗಂತ್ ನಾಪತ್ತೆ ಆಗಿ ಆಯ್ತು ಹನ್ನೆರಡು ದಿವಸ ಆಯ್ತು, ಇದುವರೆಗೂ ಕೂಡ ಪತ್ತೆ ಇಲ್ಲ, ಏನು ಪ್ರೋಗ್ರೆಸ್ ಇಲ್ಲ.
ಹಾಂ ಹಾಂ ಹಾಂ
ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಇಲ್ಲ, ಇನ್ನೂ ಕೂಡ ಎಂತ ಅಂತ ಹೇಳ್ತಾ ಇಲ್ಲ ಪೊಲೀಸ್ನವರು. ಮತ್ತೆ ಈಗ ನಾಳೆ ಸೋಮವಾರ farangipete ಚಲೋ ಅಂತ ಒಂದು ಕಾರ್ಯಕ್ರಮ ಮಾಡೋದಂತ ಇದ್ದೇನೆ, ಆಂದೋಲನ ಧರಣಿ.
ಓಕೆ.
ಆ ನಿನ್ನೆವರೆಗೂ ಕೂಡ ಯಾವುದೇ ಸುದ್ದಿ ಇಲ್ಲ. ಅವನ ಸುಮ್ಮನೆ ಇಲ್ಲಿ ರೂಮರ್ ಹರಿಸ್ತಾ ಇದ್ದಾರೆ, ಅವನು ಅವನನ್ನು ಮಂಗಲಮುಖಿಯವರು ಕೊಂಡೋಗಿದ್ದಾರೆ ಹಾಗೆ ಹೀಗೆ ಅಂತ. ಯಾವುದನ್ನು ಕನ್ಫರ್ಮ್ ಮಾಡಲಿಕ್ಕೆ ಪೊಲೀಸರ ಹತ್ರ ಪ್ರೂಫ್ ಇಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಈಗ ಈಗ ಒಂದು ವೇಳೆ ಅವರು ಹೇಳಿದ ರೀತಿ ಮಂಗಲಮುಖಿಯವರೇ ಕೊಂಡೋಗಿದ್ರೆ, ಅವರೊತ್ತಿಗೆ ಹೋಗಿದ್ರೆ, ಅವನಿಗೆ ಹದಿನೇಳು ವರ್ಷ ಪ್ರಾಯ, ಅವನನ್ನು ಇವರು ಕರ್ಕೊಂಡು ಬರಬೇಕು.
ಹಾ ಹಾ ಹ್ಮ್ ಹ್ಮ್
ನಾವು ಮೊನ್ನೆ ಕೂಡ ಪ್ರತಿಭಟನೆ ಮಾಡಿದ್ದು ಯಾವುದೇ ಧರ್ಮದ ಯಾವುದೇ ಯಾರ ವಿರುದ್ಧ ಕೂಡ ಅಲ್ಲ, ಒಂದು ಸರ್ಕಾರದ ಮೌನ, ಏನು ಪೊಲೀಸರ ನಿರ್ಲಕ್ಷ್ಯ.
ಹ್ಮ್ ಹ್ಮ್ ಹ್ಮ್
ಪೊಲೀಸರು ಮೊದಲು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲಸ ಮಾಡಲಿಲ್ಲ, ಎರಡು ದಿವಸ ಅವರು ಎಂತ ಕೂಡ ಕೆಲಸ ಮಾಡಲಿಲ್ಲ. ಮೂರನೇ ದಿವಸ ನಾವು ಆ ಠಾಣೆಗೆ ಮುತ್ತಿಗೆ ಹಾಕಿದ ನಂತರ ಸ್ವಲ್ಪ ಅಲರ್ಟ್ ಆದರು.
ಹ್ಮ್
ಐದನೇ ದಿವಸ ಪ್ರತಿಭಟನೆ ಮಾಡಿದ ನಂತರ ಸ್ವಲ್ಪ ಅಲರ್ಟ್ ಆಗಿ ಹುಡುಕ್ತಾ ಇದ್ದಾರೆ.
ಹೌದು.
ಅವ್ರಿಗೆ ಯಾವುದೇ ಕೂಡ ಪ್ರೂಫ್ ಸಿಗ್ಲಿಲ್ಲ ಈಗ ಇಷ್ಟರವರೆಗೆ. ಸುಮ್ಮನೆ ನಮ್ಮ ಲೀಡರ್ಗಳಲ್ಲಿ ಯಾರು ಹೋದ್ರು ಕೂಡ ಹಾಗೆ ಮಾಡಿದ್ದೇವೆ, ಹೀಗೆ ಒಂದು ದಿವಸ ಹಿಡಿತೇವೆ, ಎರಡು ದಿವಸ ಹಿಡಿತೇವೆ ಅಂತ ಹೇಳ್ತಾರೆ. ಅದು ಬಿಟ್ರೆ ಏನು ಕೂಡ ಕಾಣ್ತಾ ಇಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಈಗ ನಾಳಿದ್ದು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದಾರೆ ಮಂಗಳೂರಲ್ಲಿ.
ಹೌದೌದು.
ನಾಳಿದ್ದು ಸೋಮವಾರ farangipete ಚಲೋ ಅಂತ ಕಾರ್ಯಕ್ರಮ. ಒಂದು ಒಂದು ಕಡೆಯಿಂದ ಬಂಟ್ವಾಳ ಕ್ಷೇತ್ರದಿಂದ ಹೈವೇಯಲ್ಲಿ ಕಡೆಗೋಲಿ ಅಂತ ಬರ್ತದೆ, ಅಲ್ಲಿಂದ ಫರಂಗಿಪೇಟೆಗೆ.
ಹ್ಮ್
ಇನ್ನೊಂದು ಮಂಗಳೂರು ಕ್ಷೇತ್ರದಿಂದ ಅರ್ಕುಲ ದ್ವಾರ ಇದೆ, ಅಲ್ಲಿಂದ ಫರಂಗಿಪೇಟೆಗೆ.
ಹ್ಮ್ ಹ್ಮ್
ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಹೊರಟು ಫರಂಗಿಪೇಟೆಯಲ್ಲಿ ಧರಣಿ ಮಾಡುವುದಂತ ನಿಶ್ಚಯ ಮಾಡಿದ್ದೇವೆ ಈಗ.
ಓಕೆ ಸರ್, ಈಗ ಪೊಲೀಸರಿಗೆ ಒಂದಷ್ಟು ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ, ಆ ಸುತ್ತಮುತ್ತ ಗಾಂಜಾ ವ್ಯವಸ್ಥೆ ಇತ್ತು ಅಥವಾ ಬೇರೆ ಒಂದಷ್ಟು ಲೋಕಲ್ಸ್ ಅವನ ಮೇಲೆ ಕಣ್ಣಿಟ್ಟಿದ್ರು.
ಹಾಗೆ ಹೌದು,
ಈ ಯಾವ ಆಂಗಲ್ ಯಾಕೆ ತನಿಖೆ ಮಾಡ್ತಾ ಇಲ್ಲ ಪೊಲೀಸರು?
ನಾವು ಕೂಡ ಪೊಲೀಸರಲ್ಲಿ ಹೇಳಿದ್ದೇವೆ ತುಂಬಾ. ಅಲ್ಲಿ ಅಂದ್ರೆ ತುಂಬಾ ಈಗ ಆ ಎರಡು ತಿಂಗಳಿಗಿಂತ ಮುಂಚೆ ಅವರವರಿಗೆ ಗಲಾಟೆ ಆಗಿ ಒಬ್ಬನನ್ನು ಕಡಿದು ಅವನ ಹಾಸ್ಪಿಟ್ಲ್ ಅವನು ಮತ್ತೆ ಬದುಕಿ ಬಂದ.
ಹಾ
ಅಲ್ಲಿ ಇದ್ದಂತ ಒಂದು ಹೈವೇಲಿ ಇದ್ದಂತ ಎಲ್ಲ ಅಂಗಡಿಯೆಲ್ಲ ಸುಟ್ಟಾಕಿದ್ರು ಒಂದು ಎರಡು ತಿಂಗಳಿಂದ ಮುಂಚೆ.
ಹಾ
ಆ ಒಟ್ಟು ಆ ಏರಿಯಾ ಏನಿದೆ ಅದು ಗಲಾಟೆ, ಗಾಂಜಾ ಇಂಥದ್ದೇ ಏರಿಯಾ ಅದು.
ಹ್ಮ್ ಹ್ಮ್
ಅವನು ಮೊನ್ನೆ ಅಮೆಮಾರ್ ಮಸೀದಿಯವರು ಪೊಲೀಸರಿಗೆ ಮನವಿ ಕೊಟ್ಟಿದ್ದಾರೆ, ದಿಗಂತರನ್ನು ಹಿಡಿಬೇಕಂತ.
ಹ್ಮ್ ಹ್ಮ್
ಅದರ ಜೊತೆಗೆ ಅವರು ಹೇಳಿದ್ದಾರೆ ಅಮೆಮಾರ್ನಲ್ಲಿ ಅಂತ ಗಾಂಜಾ ಮತ್ತೆ ಅಂತದ್ ಯಾವುದೇ ಇಲ್ಲ, ನಾವು ಐನೂರು ಮನೆ ಮುಸಲ್ಮಾನರು ಇದ್ರು, ಹದಿನೈದು ಮನೆ ಹಿಂದೂಗಳು ಇದ್ರು, ಒಳ್ಳೆ ಸಹಬಾಳ್ವೆಯಲ್ಲಿದ್ದೆ ಹಾಗೆ ಹೀಗೆಲ್ಲ ಹೇಳಿದ್ದಾರೆ ಅವರು.
ಹ್ಮ್
ಹನ್ನೆರಡು ಗಂಟೆ ರಾತ್ರಿ ಕೂಡ ಹುಡುಗಿಯರು ಈ ರಸ್ತೆಯಲ್ಲಿ ಹೋಗ್ಬೋದು, ಯಾವುದೇ ಸಮಸ್ಯೆ ಇಲ್ಲ ಅಂತ.
ಹ್ಮ್ ಹ್ಮ್
ಅದಕ್ಕೆ ನಾವು ಹನ್ನೆರಡು ಗಂಟೆಗೆ ಹುಡುಗಿಯರು ಹೋಗುದಕ್ಕಿಂತ ಏಳು ಗಂಟೆ ಎಂಟು ಗಂಟೆ ಹುಡುಗರು ಹೋಗ್ಲಿಕ್ಕೆ ತರ್ತಾರೆ ಅಲ್ಲಿ.
ಹ್ಮ್ ಹೌದು ಹೌದು.
ಯಾರು ಹೋದ್ರು ಕೂಡ ಹಿಂದೆ ಹಿಂದೆ ಫಾಲೋ ಮಾಡುದು, ಅವರನ್ನು ನಿಲ್ಲಿಸುದು.
ಹ್ಮ್
ನಮ್ಮ ಇಲ್ಲಿ ಅದಕ್ಕೋಸ್ಕರ ಇವತ್ತೊಂದು ಎಫ್ I R ಕಾಪಿಯನ್ನು ಕೂಡ ಅಲ್ಲಿ ಅವರ ಪ್ರೆಸ್ ಮೀಟ್ ಹೋಗೋರಿಗೆ ಕೊಟ್ಟಿದ್ವಿ ನಾವು.
ಹ್ಮ್.
ಒಬ್ಬ ಯತಿ ಅಂತ ಹೇಳಿ ಅವನು ಬೈಕಲ್ಲಿ ಸ್ವಲ್ಪ ಸ್ಪೀಡ್ ಹೋಗಿದ್ದ ಅಂತ ಹೇಳಿ ಅವನನ್ನು ನಿಲ್ಲಿಸಿ ರಾಡಲ್ಲಿ ತಲ್ವಾರ್ ಬೀಸಿ ಅವನು ಹೊಡೆದು ಬಡಿದು ಎಲ್ಲ ಮಾಡಿದ್ದಾರೆ.
ಹಾ. ಹ್ಮ್ ಹ್ಮ್.
ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ದಿನೇಶ್ ಶೆಟ್ಟಿ ಎಂಬವರ ಕೊಲೆ ಯತ್ನ ಆಗಿತ್ತು.
ಹ್ಮ್ ಹ್ಮ್.
ಅದು ಕೂಡ ದಿನೇಶ್ ಶೆಟ್ಟರು ಫರಂಗಿಪೇಟೆ ಅವರ ಸ್ಟುಡಿಯೋ ಒಳಗಡೆ ಇರುವಾಗ ಅವರಿಗೆ ತಲವಾರು ಬೀಸಿ ಅವರು ಬದುಕಿದ್ದೆ ಪುಣ್ಯ.
ಹ್ಮ್.
ಅವರ ಜೊತೆ ಇನ್ನೊಬ್ಬರು ಇದ್ದ ಇದ್ದದ್ರಿಂದ ಬದುಕಿದ್ರು, ಇಲ್ಲ ಬದುಕ್ತಾ ಇರಲಿಲ್ಲ. ಅವ್ರ ಬೆರಳು ಎಲ್ಲ ಹೋಗಿದೆ ಈಗ ಕೂಡ.
ಹ್ಮ್ ಹ್ಮ್.
ಒಟ್ಟು ಇಂಥದ್ದು ತುಂಬಾ ನಡೆದಿದೆ, ಅದು ಒಂದೆರಡು ಅಂತಲ್ಲ, ಎಷ್ಟು ನಡೆದಿದೆ ಅಂದ್ರೆ ಅಲ್ಲಿ ಇದು ಸ್ಥಳೀಯರು ಅವರ ಮೇಲೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೆದರ್ತಾರೆ.
ಹೌದು.
ಆ ಮಟ್ಟಿಗೆ ಗಾಂಜದ್ದು ಆ ಹುಡುಗರ ಗುಂಡಾಟ ಜಾಸ್ತಿ ಆಗಿದೆ. ಗಾಂಜಾ ಮಾತ್ರ ಅಲ್ಲ, ಇಲ್ಲಿ
ಆದ್ರೆ ಇಲ್ಲಿ ಪೊಲೀಸರು ಒಂದು ಹಂತಕ್ಕೆ ಇಲ್ಲಿ ಆ ಗಾಂಜಾ ಅಥವಾ ಪುಂಡ್ರು ಅಂತ ಹೇಳುದಿಲ್ಲ, ಕೋಮು ಈ ರೀತಿ ಹೇಳ್ತಾರೆ. ಪ್ರತಿ ಸಲ ಫರಂಗಿಪೇಟೆ ಅಂತ ಬರುವಾಗ ಅಲ್ಲಿ ಬೇರೆನೆ ಒಂದು ಮಾಸ್ಕ್ ಅನ್ನು ಹಾಕ್ತಾರೆ.
ಹೌದು ಕಮ್ಯುನಲ್, ಹೌದು. ಇಲ್ಲಿ ಕಮ್ ಕಮ್ಯುನಲ್ ಅಂದ್ರೆ ಈಗ ನಮ್ಗೆ ಕೂಡ ಡೌಟ್ ಇರ್ತದೆ, ಇವರು ಯಾವ ರೀತಿ ಮಾಡ್ತಿದ್ದಾರೆ ಅಂದ್ರೆ ಆ ಒಂದು ಇದ್ದ ಹದಿನೈದು ಮನೆಯನ್ನು ಕೂಡ ಮುಗಿಸ್ಲಿಕ್ಕೆ ನೋಡ್ತಿದ್ದಾರೆ ಅಂತ ಅನಿಸ್ತದೆ ನಮ್ಗೆ ಕೆಲವೊಂದ್ಸಲ.
ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ಫರಂಗಿಪೇಟೆ ಅನ್ನುವಂಥದ್ದು ಇಡೀ ಅವರದ್ದು ಇಸ್ಲಾಂ ಗ್ರಾಮವಾಗಿ ಮಾಡ್ಲಿಕ್ಕೆ ಅವರು ಪ್ರಯತ್ನ ಮಾಡ್ತಿದ್ದಾರೆ.
ಹ್ಮ್.
ಉದಾಹರಣೆ ಹೇಳ್ಬೇಕಂದ್ರೆ ಇಲ್ಲಿ ಫರಂಗಿಪೇಟೆ ಹತ್ರ ಪೆಟ್ರೋಲ್ ಪಂಪಿನಿಂದ ಮುಂದುಗಡೆ ಒಂದು ಜಾಗ ಇದೆ, ಒಂದು ಎಂಬತ್ತು ಸೆನ್ಸ್ ಒಂದು ಎಕರೆ ಏನೋ.
ಹಾ.
ಆ ಜಾಗದ ಮಾಲೀಕರ ಹತ್ರ ಇದೇ ಪಂಚಾಯತ್ ಅವರು ಹೋಗಿ ನೀವು ಆ ಜಾಗವನ್ನು ನಮ್ಗೆ ಮಾರ್ಬೇಕಂತ ಹೇಳಿದ್ದಾರೆ.
ಹ್ಮ್. ಹ್ಮ್.
ಇಲ್ಲ, ನಾವು ಜಾಗ ಮಾರುವ ವಿಷಯದಲ್ಲಿ ಇಲ್ಲ ಅಂತ ಹೇಳಿದಾಗ ನೀವು ಮಾರುದಿದ್ರು ಕೂಡ ಅದನ್ನು ಹಿಂದೂಗಳಿಗೆ ಕೊಡಬಾರ್ದು, ಮುಸಲ್ಮಾನರಿಗೆ ಕೊಡ್ಬೇಕಂತ ಧಮಕಿಯಾಗಿ ಬಂದಿದ್ದಾರೆ.
ಸರ್, ಈಗ ದಿಗಂತ್ ವಿಚಾರ ನೋಡೋದಾದ್ರೆ ಈಗ ನೋಡಿ, ಪೊಲೀಸರಿಗೆ ಪೊಲೀಸರು ಎಂತೆಂತ ಮೈನ್ಯೂಟ್ ಕೇಸ್ ಅನ್ನು ಕೂಡ ಇಡ್ತಾರೆ ಈಗಿರೋ ಟೆಕ್ನಾಲಜಿ ಅನ್ನು ಬಳಸಿ, ಈಗಿರೋ ಟ್ರ್ಯಾಕ್ ಅನ್ನು ಬಳಸಿ.
ಹಾ ಹೌದು ಹೌದು ಹೌದು
ಆದ್ರೆ ಈ ಒಂದು ಮೊಬೈಲ್ ಲಾಕ್ ಆಗಿದೆ ಅನ್ನೋ ಸಣ್ಣ ಕಾರಣ ಇಟ್ಕೊಂಡು ಪೊಲೀಸರು ಸತಾಯಿಸ್ತಾ ಇದ್ದಾರೆ ಅಂತ ಅನ್ಸೋದಿಲ್ವಾ?
ಹೌದು. ಮೊಬೈಲ್ ಒಂದು ನೋಡಿ, ಪೊಲೀಸರು ಎಷ್ಟು ಎಷ್ಟು ನಮ್ಗೆ ಸುಳ್ಳು ಮಾಹಿತಿ ಕೊಡ್ತಾರೆ ಅಂತ ಹೇಳಿದ್ರೆ, ನಿನ್ನೆ ಬೆಳಿಗ್ಗೆ ಒಬ್ರು ನಮ್ದು ದೇವಸ್ಥಾನದವರು ಫೋನ್ ಮಾಡಿದ್ರು.
ಹ್ಮ್. ಹಾ.
ಆ ಎಂತಂತ ಕೇಳಿದೆ, ಅಲ್ಲ ಅವನು ದಿಗಂತ ಇನ್ನೊಂದು ಮೊಬೈಲ್ ಸಿಕ್ಕಿತಂತ ಮಾರಿ, ಇವರ ಮನೆಯವರು ಹೇಳಲೇ ಇಲ್ಲ ಮಾರಿ, ಇವರು ಹೇಗೆ ಈ ರೀತಿ ಮಾಡ್ತಾರೆ ಅಂದ್ರೆ, ಅವನು ಒಂದು ಮೊಬೈಲ್ ಅಲ್ಲ ಎರಡು ಮೊಬೈಲ್ ಯೂಸ್ ಮಾಡ್ತಿದ್ದಾನೆ, ಅದರಲ್ಲಿ ತುಂಬಾ ಮಾಹಿತಿ ಇದೆ, ಈ ಪ್ರಕಾರ ಪೊಲೀಸ್ ಅವರು ಹೇಳ್ತಿದ್ದಾರಂತೆ.
ಹಾ.
ನಾನು ಅದಕ್ಕೆ ಅವರ ಹತ್ರ ಹೇಳಿದೆ, ನೀವು ಪೊಲೀಸರನ್ನೆಲ್ಲ ಕೇಳಬೇಡಿ, ನೀವು ಅವ್ರ ಮನೆಯವರಿಗೆ ಫೋನ್ ಮಾಡಿ ಕೇಳಿ ಅಂತ.
ಹ್ಮ್. ಹ್ಮ್.
ಮನೆಯವರಿಗೆ ಫೋನ್ ಮಾಡಿ ಕೇಳುವಾಗ ಆ ಮೊಬೈಲ್ ಆಗಸ್ಟ್ ಅಲ್ಲಿ ಹಾಳಾಗಿದೆ, ನೀರಿಗೆ ಬಿದ್ದ ಹಾಳಾದ ಕಾರಣ ಇವನಿಗೆ ಹೊಸ ಮೊಬೈಲ್ ತೆಗೆದುಕೊಟ್ಟದ್ದು, ಅದು ಯೂಸ್ ಇಲ್ಲ ನೋಡಿ.
ಹ್ಮ್. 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 ಹ್ಮ್.
ಅಂದ್ರೆ ಈ ಸಿಕ್ಕಿದ್ದು ಹಳತ್ತು ಮೊಬೈಲ್, ಅದರಲ್ಲಿ ಎಂತ ಕೂಡ ಇಲ್ಲ. ಅದನ್ನ ಇಟ್ಕೊಂಡು ಪೊಲೀಸರು ಕೂಡ ಸುದ್ದಿ ಮಾಡ್ತಿದ್ದಾರೆ. ಅಂದ್ರೆ ಅವನು ಇನ್ನೊಂದು ಮೊಬೈಲ್ ಸಿಕ್ಕಿದ್ದು, ಅವನು ಎಂತದ ಇನ್ನೊಂದು ವ್ಯವಹಾರದಲ್ಲಿದ್ದಾನೆ ಅವನು, ಈ ರೀತಿ ಎಲ್ಲ.
ಹ್ಮ್.
ಒಟ್ಟು ಪೊಲೀಸರು ದಿಕ್ಕು ತಪ್ಪಿಸ್ಲಿಕ್ಕೆ ನೋಡ್ತಿದ್ದಾರೆ, ಯಾಕೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಪೊಲೀಸರಿಗೆ ಯಾರ ಪ್ರೆಷರ್ ಇದೆ ಅಂತ ಕೂಡ ಗೊತ್ತಿಲ್ಲ.
ಹ್ಮ್. ಹ್ಮ್. ಸರ್ ಈಗ
ಇಲ್ಲದಿದ್ರೆ ಇಂಥ ಕೇಸನ್ನು ಹಿಡಿಲಿಕ್ಕೆ ಅವರಿಗೆ ಏನಾಗ್ಲಿಕ್ಕಿದೆ?
ಹೌದು.
ಆ ಮೊಬೈಲ್ ಅನ್ನು ಇನ್ನೂ ಕೂಡ ವಾಟ್ಸಪ್ ಡೀಟೇಲ್ ತೆಗಿಲಿಲ್ಲ.
ಹೌದು.
ಹೇಳಿ ಕೇಳ್ತಾರೆ ವಾಟ್ಸಪ್ ಅನ್ನು ನೋಡ್ತೇವೆ ನಾವು, ಡೀಟೇಲ್ ತೆಗಿದೆ, ಯಾವುದೇ ಮಾಡಲಿಲ್ಲ.
ಹ್ಮ್.
ಎಲ್ಲ ಬಿಟ್ಟು ಅವನದ್ದು ಆ ಚಪ್ಪಲಲ್ಲಿ ಬ್ಲಡ್ ಇತ್ತು, ಅದರದ್ದು ಫಾರೆನ್ಸಿಕ್ ಟೆಸ್ಟ್ ಏನೋ ಹೇಳ್ತಾರೆ, ಅದು ಕೂಡ ಬರಲಿಲ್ಲ, ಇನ್ನು ಕೂಡ ರಿಪೋರ್ಟ್ ಬರಲಿಲ್ಲ. ಇವನದೇ ಬ್ಲಡ್ ಅಂತ ಕನ್ಫರ್ಮ್ ಮಾಡಲಿಲ್ಲ ಇನ್ನು ಕೂಡ.
ಹ್ಮ್.
ಯಾಕೆ ಡಿಲೇ ಮಾಡ್ತಾರೆ, ಎಂತ ಮಾಡ್ತಾರೆ ಅಂತ ಗೊತ್ತಿಲ್ಲ ನಮಗೆ.
ಪೊಲೀಸ್ ವ್ಯವಸ್ಥೆ ಎಷ್ಟು ಫೇಲಿಯರ್ ಅಂತ ಹೇಳಲಿಕ್ಕೆ ಒಂದು ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ಲಿಕ್ಕೆ ಇಷ್ಟು ದಿನ ಬೇಕು.
ಹೌದು, ನೂರಕ್ಕೆ ನೂರು ಹೌದು.
ಈಗ ಸರ್, ಈಗ ಕೇಸ್ ಬಗ್ಗೆ ಒಂದು ಹಂತಕ್ಕೆ ಅಮಿತ್ ಶಾ ಅವರಿಗೂ ಲೆಟರ್ ಹೋಗಿದೆ, ಹೈಕೋರ್ಟಿಗೆ ಹಾಕಿದ್ದಾರೆ.
ಅವರು ಹೌದು ಹೌದು.
ಸೊ ಒಟ್ಟು ಡೆವಲಪ್ಮೆಂಟ್ ಬಗ್ಗೆ ಏನ್ ಹೇಳ್ತೀರಿ ಸರ್, ಹೋರಾಟದ ಬಗ್ಗೆ?
ಒಟ್ಟು ನಾವು ಈಗ ಮೊದಲ ದಿವಸ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸರದ್ದು, ಅದು ನಂತರ ಓಪಿಗೆ ಹೋದ್ವಿ, ಅಲ್ಲಿ ಮುತ್ತಿಗೆ ಹಾಕಿದ್ವಿ, ಅಲ್ಲಿಗೆ ಡಿ ವೈ ಎಸ್ ಪಿ ಬಂದರು.
ಹಾ. ಹಾ.
ನಂತರ ನಾವು ಪ್ರತಿಭಟನೆ ಮಾಡಿದ್ದು, ಅಲ್ಲಿ ಎಸ್ ಪಿ ಅವರಿಗೆ ಮನವಿ ಕೊಟ್ಟು.
ಹಾ.
ನಂತರ ನಾವು ಅವರು ಹಿಡಿದು ಕಾಣುದಿಲ್ಲ ಅಂತ ಎ ಬಿ ಎಸ್ ಕಾರ್ಪಸ್ ಹಾಕಿದ್ರು ಹಾಕಿದ್ವಿ. ಆ ಸಚಿನ್ ಅಂತ ಒಬ್ರು ನಮ್ದು ವಕೀಲರು ಇದ್ದಾರೆ, ಅವರು ಹೈಕೋರ್ಟ್ ಎ ಬಿ ಎಸ್ corpus ಹಾಕಿದ್ದಾರೆ.
ಹಾ.
ಈಗ ಹೈಕೋರ್ಟ್ನಿಂದ ಪೊಲೀಸರಿಗೆ ಆರ್ಡರ್ ಆಗಿದೆ, ಅದರ ತಿಳಿಸ್ಬೇಕಂತ, ಎಂತ ಆಗಿದೆ ಅಂತ.
ಹಾ.
ಇಷ್ಟು ನಾವು ಎ ಬಿ ಎಸ್ ಕಾರ್ಪಸ್ ಹಾಕಿದೆ ಮೊನ್ನೆ.
ಆಗಿದೆ ಸರ್ ಈಗ? ಆ, ಅಲ್ಲ, ಈಗ ಕೋರ್ಟ್ ಕೋರ್ಟ್ ಇಂದ ರಿಪ್ಲೈ ಬಂದಿದೆ ಈಗ?
ಕೋರ್ಟಿಂದ ರಿಪ್ಲೈ ಬಂದಿದೆ ಪೊಲೀಸ್ ಅವರಿಗೆ.
ಹಾ ಹಾ.
ಸ್ನೇಹಿತರೆ, ದಿಗಂತ್ಗೆ ನ್ಯಾಯ ಕೊಡಬೇಕು, ದಿಗಂತ್ ಪ್ರಕರಣವನ್ನ ಸುಖಾಂತ್ಯ ಮಾಡಬೇಕು ಅಂತೇಳಿ ಈಗಾಗಲೇ ದೊಡ್ಡ ಮಟ್ಟದ ಹೋರಾಟ ಶುರುವಾಗ್ತಾ ಇದೆ. ಸೋಮವಾರ ಕೂಡ Bhajarangadala ಮತ್ತು ಇತರ ಸಂಘಟನೆಗಳು ಆ ಫರಂಗಿಪೇಟೆ ಚಲೋ ಹೋರಾಟವನ್ನ ಮಾಡ್ತಾ ಇದೆ. ಇದಕ್ಕೆ ಸಾಕಷ್ಟು ಜನ ಬರ್ತಾರೆ. ಆದ್ರೆ ಅವರು ಬರ್ತಾರೆ, ಇವರು ಬರ್ತಾರೆ, ನಾಯಕರು ಸೇರ್ತಾರೆ, ಮೈಕ್ನಲ್ಲಿ ಒಂದಷ್ಟು ಬೊಬ್ಬೆ ಹೊಡಿತಾರೆ ಅನ್ನೋದಕ್ಕಿಂತ ಇದು ಸಂಬಂಧಪಟ್ಟ ವ್ಯವಸ್ಥೆಗೆ ತಲುಪಿಸುವ ಪ್ರಯತ್ನ ಆಗ್ಬೇಕಾಗಿದೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆ ಇದಕ್ಕೆ ಉತ್ತರ ಕೊಡಬೇಕಾಗಿದೆ.